ಇನ್ನು ಸದ್ಯಕ್ಕೆ Tirupati Laddu ವಿವಾದ ಏನಿದೆ ಅದು ತಾರಕಕ್ಕೆ ಏರ್ತಾನೆ ಇದೆ. ಯಾಕಂದ್ರೆ ಅದರಲ್ಲಿ ಬಳಸಿರುವಂತಹ ವಸ್ತುಗಳು, ಅದರ ಬಗ್ಗೆ ಆಗ್ತಿರುವಂತಹ ಒಂದಷ್ಟು ರಾಜಕೀಯ ಜಟಾಪಟಿ ಇದೆಲ್ಲವನ್ನು ಕೂಡ ನಾವು ಗಮನಿಸ್ತಾ ಇದೀವಿ. ಈಗ ದಿನೇ ದಿನೇ ಈ ಲಡ್ಡು ಲಡಾಯಿ ಬೇರೆ ಬೇರೆ ಆಯಾಮಕ್ಕೆ ಹೊರಳ್ತಾ ಇದೆ. ತಿರುಪತಿಯಲ್ಲಿ TV9 reality check ಅನ್ನು ನಡೆಸಿದೆ. ಏನಂತಾರೆ ಅಲ್ಲಿನ ಜನ, ಜೊತೆಗೆ ಅಸಲಿಗೆ ಆಗಿರೋದೇನು? ತಿರುಪತಿಯಲ್ಲಿ ಲಡ್ಡುಗೆ ದನದ ಕೊಬ್ಬು ಬಳಕೆ ಸಂಬಂಧಪಟ್ಟ ಹಾಗೆ TV9 reality check ಅನ್ನು ನಡೆಸಿದೆ ತಿರುಪತಿಯಲ್ಲಿ. ಶಿವರಾಜ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಶಿವರಾಜ್, ಲಡ್ಡು ಲಡಾಯಿ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದೆ. ಅಂದ್ರೆ ಇದರಲ್ಲಿ ಪ್ಯೂರ್ಲಿ ಇರುವಂತದ್ದು ರಾಜಕೀಯನ, ಜೊತೆಗೆ ಯಾರೋ ಬೇರೆ ಅದರಲ್ಲಿ ಕೈವಾಡ ಕೂಡ ಇದೆ ಅನ್ನೋ ಲೆಕ್ಕಾಚಾರದಲ್ಲೂ ಕೂಡ ನಡೀತಾ ಇದೆ. ಅಂದ್ರೆ ಎಷ್ಟು ಮಟ್ಟಿಗೆ ಅಂತಂದ್ರೆ ಈಗ ರಾಜಕೀಯವಾಗಿ ಕೂಡ YSR ಕಡೆಯವರು ತನಿಖೆ ಆಗ್ಲಿ ಅಂತ ಹೇಳ್ತಿರುವಂತದ್ದು ಒಂದ್ ಕಡೆ, ಆದ್ರೆ ಅಸಲಿಗೆ ಆಗಿರೋದೇನು? ಒಂದ್ ವೇಳೆ ಈ ತರ ಬೆರಕೆ ಮಾಡಿರುವಂತದ್ದು ಆಗಿದ್ರೆ ಯಾಕೆ, ಉದ್ದೇಶ ಏನು ಅಂತ ಇಲ್ಲಿ ಪ್ರಶ್ನೆ ಬರುತ್ತೆ.
ಲೈವ್ ಕನೆಕ್ಟ್ ಆಯ್ತು.
ಮತ್ತೆ ಸಂಪರ್ಕ ಮಾಡ್ತೀವಿ ಶಿವರಾಜ್ ನಿಮ್ಮನ್ನ. ನನ್ನ ಧ್ವನಿ ಕೇಳಿಸ್ತಾ ಇದ್ರೆ ಶಿವರಾಜ್, ಆಗ್ಲೇ ಕೇಳಿದ ಹಾಗೆ ತಿರುಪತಿಯಲ್ಲಿ ಜನ ಏನ್ ಹೇಳ್ತಾರೆ? ಯಾಕಂದ್ರೆ TV9 ಕೂಡ ರಿಯಾಲಿಟಿ ಚೆಕ್ ಅನ್ನ ನಡೆಸಿದೆ. ಸೊ ಈ ಒಂದು ಬೆರಕೆ ಸಂಬಂಧಪಟ್ಟ ಹಾಗೆ ಏನೇನು ಈ ಅನಿಮಲ್ ಫ್ಯಾಟ್ ಅನ್ನ ಬಳಸಿದ್ದಾರೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಶಿವರಾಜ್.
ಅವಿನಾಶ್, ಖಂಡಿತವಾಗ್ಲೂ ನಾನಿವತ್ತು Tirupati ತಿರುಮಲ ದೇವಸ್ಥಾನದ ಬಳಿ ಇದ್ದೀನಿ, ಮುಂಭಾಗದಲ್ಲೇ ಇದ್ದೀನಿ. ಪ್ರಮುಖವಾಗಿ ಆಂಧ್ರ CM Chandrababu Naidu ಅವರು ಮಾಡಿದಂತ ಒಂದು ಬಹುದೊಡ್ಡ ಒಂದು ಹೇಳಿಕೆ ಏನಿದೆ, ಆ ಒಂದು ಹೇಳಿಕೆ ಬಳಿಕ ಇಡೀ ದೇಶವ್ಯಾಪ್ತಿ ಒಂದು ದೊಡ್ಡ ಮಟ್ಟದ ಸಂಚಲನ ಸೃಷ್ಟಿಯಾಗಿದೆ. Tirupati ತಿರುಮಲದ ಲಡ್ಡು ಪ್ರಸಾದದಲ್ಲಿ ಲಡ್ಡುನಲ್ಲಿ ದನಗಳ ಅಂದ್ರೆ ಪ್ರಾಣಿಗಳ ಫ್ಯಾಟ್ ಸೇರಿದೆ ಅಂತ ಹೇಳಿರುವಂಥದ್ದು ಇದು ಒಂದು ಮಟ್ಟದಲ್ಲಿ ದೊಡ್ಡ ಮಟ್ಟದ ಒಂದು ಗೊಂದಲಕ್ಕೂ ಕೂಡ ಕಾರಣವಾಗಿದೆ. ಭಕ್ತಾದಿಗಳಲ್ಲೂ ಒಂದು ಗೊಂದಲ ಇರುವಂಥದ್ದು. ನಾನೀಗ ಎಕ್ಸಾಕ್ಟ್ Tirupati ತಿರುಮಲ ದೇವಸ್ಥಾನದ ವೆಂಕಟೇಶ್ವರ ಸ್ವಾಮಿ ಸನ್ನಿಧಿಯ ಮುಂಭಾಗದಲ್ಲಿದ್ದೀನಿ. ನೀವು ನೋಡ್ತಾ ಇರಬಹುದು ಗೋಪುರ ಅವಿನಾಶ್, ಎಕ್ಸಾಕ್ಟ್ ಅದರ ಮುಂಭಾಗದಲ್ಲಿದ್ದೀನಿ. ಈಗೊತ್ತು ಕೂಡ ಲಕ್ಷಾಂತರ ಮಂದಿ ಭಕ್ತಾದಿಗಳು ಬಂದಿದ್ದಾರೆ. ಯಾಕಂದ್ರೆ ಭಾನುವಾರದ ಕಾರಣ ಕಂಪ್ಲೀಟ್ ಆಗಿ ಕ್ರೌಡ್ ಹೆಚ್ಚಾಗಿರುವಂಥದ್ದು. ಬೇರೆ ಬೇರೆ ದೇಶದ ಮೂಲೆ ಮೂಲೆಗಳಿಂದ ಬಂದಿದ್ದಾರೆ, ಬೇರೆ ಬೇರೆ ಭಾಗಗಳಿಂದ ಬಂದಿದ್ದಾರೆ. ಇವತ್ತು ಕೂಡ ಲಕ್ಷಾಂತರ ಮಂದಿ ಇವತ್ತು Tirupati ತಿಮ್ಮಪ್ಪನ ದರ್ಶನ ಮಾಡಕ್ಕೆ ಬಂದಿರುವಂಥದ್ದು. ಇಲ್ಲಿ ವಿಚಾರ ಇರುವಂಥದ್ದು ಅವಿನಾಶ್, ಲಡ್ಡು ಏನು ಇದೆ, ಆ ಲಡ್ಡುಗೆ ಪ್ರಾಣಿಗಳ ಒಂದು ಕೊಬ್ಬಿನ ಏನಿದೆ, ಕೊಬ್ಬನ್ನ ಮಿಶ್ರಣ ಮಾಡಲಾಗಿದೆ ಅಂತ ಲ್ಯಾಬ್ ರಿಪೋರ್ಟ್ ಕೂಡ ಹೊರಬಿದ್ದಿದೆ. ಖುದ್ದು Chandrababu Naidu ಕೂಡ ಹೇಳಿದ್ದಾರೆ. ಅದಾದ ಬಳಿಕ ಸಾಕಷ್ಟು ರಾಜಕೀಯ ತಿರುವುಗಳನ್ನು ಪಡೆದುಕೊಂಡಿದ್ವು. ಹಿಂದೆ ಇದ್ದಂತಹ CM Jaganmohan Reddy ಏನಿದ್ದಾರೆ, ಮಾಜಿ CM ಅವರು ಕೂಡ ಇದು ಒಂದು ರಾಜಕೀಯ ಪ್ರೇರಿತ ಅಂತ ಹೇಳ್ತಾ ಇದ್ದಾರೆ. ಬಟ್ ಇಲ್ಲಿ ವಾಸ್ತವದಲ್ಲಿ ಯಾವ ರೀತಿ ಇದೆ, ಭಕ್ತಾದಿಗಳು ಏನ್ ಹೇಳ್ತಾರೆ ಅವ್ರನ್ನೇ ಖುದ್ದು ಮಾತಾಡ್ಸೋಣ. ಅವಿನಾಶ್, ಇಲ್ಲಿ ನಮ್ಮ ಜೊತೆ ಭಕ್ತಾದಿಗಳಿದ್ದಾರೆ, ಕರ್ನಾಟಕದವರು, ನಮ್ಮ ಕನ್ನಡದವರು ಇದ್ದಾರೆ. ಅನುರಾಧ ಅಂತ ಭಕ್ತಾದಿಗಳಿದ್ದಾರೆ. ದೇವರ ದರ್ಶನ ಈಗಷ್ಟೇ ಮುಗಿಸ್ಕೊಂಡು ಬಂದಿದ್ದಾರೆ. ಅನುರಾಧ ಅವರೇ, ತಿಮ್ಮಪ್ಪನ ದರ್ಶನ ಆಯ್ತು ಅನ್ಸುತ್ತೆ.
ಹಾಂ, ಆಯಿತು ಸರ್, ಚೆನ್ನಾಗಿ ಆಯ್ತು ದರ್ಶನ.
ನಿಮಗೂ ಗೊತ್ತಿರ್ಬೋದು ವಿಚಾರ, ಈಗಾಗಲೇ ಲಡ್ಡುವಿನಲ್ಲಿ ಪ್ರಾಣಿಗಳ ಫ್ಯಾಟ್ ಇದೆ, ಅನಿಮಲ್ಸ್ ಫ್ಯಾಟ್ ಇದೆ ಅಂತ. ಏನ್ ಹೇಳ್ತೀರಾ ಈ ಸಂಬಂಧ?
ಸರ್, ಇದು ಬರೀ ರೂಮರ್ಸ್ ಅಂತ ಅನ್ಕೊಂತೀನಿ ಸರ್ ನಾನು. ನಾವು 10 ಇಯರ್ಸಿಂದ ಇಲ್ಲಿ ಬರ್ತಾ ಇದ್ದೀವಿ, ಅದು ಯಾವುದೇ ರೀತಿ ಇಲ್ಲ. Tirupati ಅಂದ್ರೇ ಲಡ್ಡು, ಲಡ್ಡು ಅಂದ್ರೆ Tirupati, Tirupati ಅಂದರೆ ನಮ್ಗೆ ನೆನಪಾಗೋದು ಲಡ್ಡು ಮಾತ್ರನೇ, ದೇವರು ನೆನಪಾಗ್ತಾರೆ. ಆ ಥರ ಏನೂ ಇಲ್ಲ ಇಲ್ಲಿ.
ಹಂದಿ ಮಾಂಸ ಅದೆಲ್ಲ ಹೇಳ್ತಾ ಇದ್ದಾರೆ, ಅದು ಏನೂ ಇಲ್ಲ ಅಂತ ನಾವು ಅನ್ಕೊಂಡಿದೀವಿ ಸರ್. ಇವತ್ತು ಆಗಿದೆ, ನಾವು ಲಡ್ಡು ಇವತ್ತು ತೊಗೊಂಡಿದೀವಿ. ಹೋಗಿ ನಮ್ಮ ಬ್ರದರ್ ಹೋಗಿ ತೊಗೊಂಬಂದಿದ್ದಾರೆ ಲಡ್ಡು. ಆ ಥರ ಏನೂ ಇಲ್ಲ ಇಲ್ಲಿ ರೂಮರ್ಸ್.
ಸುಮಾರು ನಿಮ್ಮ ಮುತ್ತಾತ ಅಪ್ಪ ತಂದೆ ಕಾಲದಿಂದಲೂ ಬರ್ತಾ ಇದ್ದಾರೆ.
ಹೌದು ಸರ್, ಭಾಳ ವರ್ಷಗಳಿಂದ ಬರ್ತಾ ಇದೀವಿ ಸರ್. ನಮ್ಮ ತಾತ ಮುತ್ತಾತ ಕಾಲಗಳಿಂದ ನಾವು ಬರ್ತಾ ಇದೀವಿ.
ಇವತ್ತು ಲಡ್ಡು ತಗೊಂಡ್ರಾ?
ಹಾಂ, ತೊಗೊಂಡಿವಿ ಸರ್, ಲಡ್ಡು ತೊಗೊಂಡಿವಿ ಸರ್ ಇವತ್ತು ನಾವು.
ನಿಮ್ಗೆ ಯಾವ ರೀತಿ ಆ ರೀತಿ ಅನುಮಾನ ಇಲ್ಲ?
ಯಾವುದೇ ರೀತಿ ಅನುಮಾನ ಇಲ್ಲ ಸರ್ ನಮಗೆ. ನಂಬಿಕೆಯಿಂದ ನಾವು ಬರ್ತೀವಿ, ಯಾವುದೇ ರೀತಿ ಅನುಮಾನ ಇಲ್ಲ ನಮಗೆ. ಏನೋ ರೂಮರ್ಸ್ ಇರ್ಬೋದು ಅಷ್ಟೇ, ರಾಜಕೀಯ ಒಂದು ಇರ್ಬೋದು ಅಷ್ಟೇ.
ಯಾಕಂದ್ರೆ ಲ್ಯಾಬ್ ರಿಪೋರ್ಟ್ ಅಲ್ಲೂ ಕೂಡ ಅದೇ ರೀತಿ ಹೇಳ್ತಾರೆ, ಇಲ್ಲಿ CO ಕೂಡ ಹೇಳಿದ್ದಾರೆ ರಿಪೋರ್ಟ್ ಇದ್ದೇ ಅಂತ.
ಏನೋ ಸರ್, ಅದ್ರ ಬಗ್ಗೆ ನಾನು ಅಷ್ಟು ಇದು ಇಲ್ಲ ನಮಗೆ. ನಮ್ಗಂತೂ ನಂಬಿಕೆ ಇದೆ ಸರ್, ದೇವ್ರ ಮೇಲೆ ನಂಬಿಕೆ ಇದೆ, ಅದರಿಂದ ಬರ್ತಾ ಇದೀವಿ ನಾವು. ನಮಗೆ ವೆಂಕಟೇಶ್ವರ ಸ್ವಾಮಿ ಅಂದ್ರೆ ನಂಬಿಕೆ, ಆ ಥರ ಏನೂ ಇಲ್ಲ ಅಂತ ನಾವು ಅನ್ಕೊಂಡಿದ್ವಿ. ಇವತ್ತು ತೊಗೊಂಡಿದ್ವಿ ನಾವು ಲಡ್ಡು.
Okay, thank you.
Okay.
ಇದಿಷ್ಟು ಭಕ್ತಾದಿಗಳಂತ ಅನುರಾಧ ಅವರು ಹೇಳ್ತಾ ಇರುವಂಥದ್ದು. ನಿಜಕ್ಕೂ ತಿಮ್ಮಪ್ಪ ಅಂದ್ರೆ ಒಂದು ದೊಡ್ಡ ಮಟ್ಟದ ಒಂದು ನಂಬಿಕೆ. ಆ ಒಂದು ನಂಬಿಕೆ ಇಂದಲೇ ನಾವು ಕೂಡ ಲಡ್ಡು ಖರೀದಿ ಮಾಡ್ತೀವಿ. ಇದು ಯಾವುದೇ ರೀತಿ ನಮ್ಗೆ ಗೊತ್ತಿಲ್ಲ, ಆದ್ರೆ ಇವತ್ತು ಕೂಡ ಕ್ಯೂನಲ್ಲಿ ನಿಂತು ಲಡ್ಡು ಖರೀದಿ ಮಾಡ್ತೀವಿ ಅನ್ನೋ ಮಾತುಗಳನ್ನ ಹೇಳ್ತಾ ಇರುವಂಥದ್ದು. ಅವಿನಾಶ್.
ಧನ್ಯವಾದ ಶಿವರಾಜ್.